ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಕಾರ್ಕಳದ ಸ್ವರಾಜ್ ಮೈದಾನದಲ್ಲಿದ್ದೇನೆ. ಇಂದಿನಿಂದ Karlotsava, ಇದೊಂದು ವಿಶೇಷ ರೀತಿಯಾದಂತಹ ಹಬ್ಬ. ಸೊ ಇಲ್ಲಿ ಈ ಫುಡ್ ಸ್ಟಾಲ್ಗಳಲ್ಲಿ ಒಂದು ನನ್ನನ್ನು ಆಕರ್ಷಿಸಿದ್ದು ಈ ಗೌತಮ್ ಐಸ್ ಕ್ರೀಮ್ ಎನ್ನುವಂಥದ್ದು. ಸೊ ನಾನು ಅದೆಷ್ಟೋ ಹಿಂದೆಯೇ ಈ ಒಂದು ವಿಡಿಯೋ ಮಾಡಬೇಕು ಅಂತ ಇದ್ದೆ. ಯಾಕಂದರೆ ಇದು ಕೇವಲ ಐಸ್ ಕ್ರೀಮ್ ಅಂಗಡಿ ಮಾತ್ರ ಅಲ್ಲ, ಯುವಕನೋರ್ವನ ಸ್ವಾವಲಂಬನೆಯ ಕತೆ. ಸೊ ಇವರು ನಿಮಗೆ ಖಂಡಿತವಾಗಿಯೂ ಗೊತ್ತಿರ್ಬೋದು, ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಎಲ್ಲಿ ಕೋಲ ನೇಮೋತ್ಸವ ಆಗಲಿ ಅಥವಾ ಮದುವೆ ಮುಂಜಿಗಳಾಗಲಿ, so Gautam ice cream softy ಅಲ್ಲಿರುತ್ತೆ. So ಇವರ ತಂದೆಯನ್ನ ನೀವು ಗಮನಿಸಿದರೆ ಇನ್ನೊಂದು ನೆನಪಾಗ್ಬೋದು, ಕಾರ್ಕಳ, ಹೆಬ್ರಿ ಅಥವಾ ಉಡುಪಿಯ ಕೆಲವೊಂದು ಭಾಗಗಳಿಗೆ ಗಣಪತಿ ಮೂರ್ತಿಯನ್ನ ಚೌತಿಗೆ ಕೊಡುವವರು ಕೂಡ ಇವರು, ಇವರ ತಂದೆ. ಸೊ ತಂದೆಯ ಆ ಒಂದು ಧಾರ್ಮಿಕ ಅಥವಾ ಸಾಂಸ್ಕೃತಿಕ ಕೆಲಸದ ಜೊತೆಗೆ ತಾನೂ ಇರಬೇಕೆನ್ನುವ ಕಾರಣಕ್ಕೆ ಊರಲ್ಲಿದ್ದುಕೊಂಡೇ ಒಂದು ಉದ್ಯಮ, ಸೊ ಐಸ್ ಕ್ರೀಮ್ ಉದ್ಯಮದ ಜೊತೆಗೆ ತಂದೆಯೊಂದಿಗೆ ಬೆರೆತು ಒಂದು ಸ್ವಾವಲಂಬನೆ ಪ್ರತಿಜ್ಞೆಯನ್ನ ಮಾಡಿದ ಗೌತಮ್ ಅವರು ಇಲ್ಲಿದ್ದಾರೆ. ನಮಸ್ಕಾರ.
ನಮಸ್ತೆ.
ಸರಿ, ಗೌತಮ್ ಐಸ್ ಕ್ರೀಮ್ ಜರ್ನಿ ಹೇಗೆ ಶುರುವಾಯಿತು?
ಈ ಜರ್ನಿ ನನ್ನ ತಂದೆ ಸ್ಟಾರ್ಟ್ ಮಾಡಿದ್ದು 36 ವರ್ಷ ಆಗಿತ್ತು. ಅವಾಗ ಗಣೇಶ್ ಪಾರ್ಲರ್ ಅಂತ ಇತ್ತು. ನಾನು ಅವಾಗ ಹುಟ್ಟಿರಲಿಲ್ಲ. ನನಗೆ 2 ವರ್ಷ ಆಗುವಾಗ ಅವರು ಏನಂತೇಳಿದರೆ ಮುಂಚೆ ಬೆಲ್ಲ ಕ್ಯಾಂಡಿ, ಹಾಲಿನ ಕ್ಯಾಂಡಿ ಎಲ್ಲ ಮಾಡ್ತಿದ್ರು. ಅದಾದಮೇಲೆ ನಾನು ಹುಟ್ಟಿ 2 ವರ್ಷ ಆದಮೇಲೆ ಹೆಸರನ್ನು ಗಣೇಶ್ ಇದ್ದದ್ದು ಗೌತಮ್ ಅಂತ ಇದು ಮಾಡಿದ್ರು. ಗೌತಮ್ ಐಸ್ ಕ್ರೀಮ್ ಅಂತ ಸ್ಟಾರ್ಟ್ ಮಾಡಿದ್ರು. ಆದ ನಂತರ ಕಪ್ ಐಸ್ ಕ್ರೀಮ್ ಆಗಲಿ ಮತ್ತು ಚೊಕೋಬಾರ್ ಹೀಗೆಲ್ಲ ಸ್ಟಾರ್ಟ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಆ ಟೈಮಲ್ಲಿ ಅಂತೇಳಿದರೆ ಬ್ರ್ಯಾಂಡೆಡ್ ಐಸ್ ಕ್ರೀಮ್ ಎಲ್ಲ ಇರಲಿಲ್ಲ. ನಮ್ಮ ಗೌತಮ್ ಐಸ್ ಕ್ರೀಮ್ ಅತ್ಯಂತ ಫೇಮಸ್ ಆಗಿರುವಂಥ ಐಸ್ ಕ್ರೀಮ್ ಅವಾಗಿಂದನೇ ಆಗಿತ್ತು. ಹಾಗಾಗಿ ಮುಂದೆ ಅವರು ಹಂತ ಹಂತವಾಗಿ ಇದು ಮಾಡಿದ್ರು. ಅವರಂತೇಳಿ ಯಾವುದೇ ಒಂದು ಆರ್ಥಿಕವಾಗಿ ಅಷ್ಟೊಂದು ಅವರು ಸಬಲರಾಗಿರಲಿಲ್ಲ ತಂದೆ. ಆದರೂ ಕೂಡ ಅವರು ಉತ್ತಮ ರೀತಿಯಲ್ಲಿ ಅದನ್ನು ಮುಂದೆ ತಗೊಂಡು ಬಂದಿದ್ದಾರೆ. ಹಾಗಾಗಿ ಅವರನ್ನು ನೋಡ್ತಾ ನೋಡ್ತಾ, ಯಾಕಂತ ಹೇಳಿದ್ರೆ ಅವರಿಗೀಗ 60 ವರ್ಷ ಪ್ರಾಯ, ಆದರೂ ಕೂಡ ಅವರು ಚಿರಯುವಕರಂತೆ ಅವರು ಇದರಲ್ಲಿ ಪಾಲ್ಗೊಳ್ತಾರೆ. ನಾನು ಕೂಡ ಎನಿಸಿದೆ, ಯಾಕಂತೇಳಿ ಒಂದು ಸಂಸ್ಥೆಗೆ ಹೆಸರು ಮಾಡಲಿಕ್ಕೆ ತುಂಬ ಕಷ್ಟ ಇದೆ. ಆ ಸಂಸ್ಥೆಯ ಹೆಸರನ್ನು ನಾವು ಇನ್ನೂ ಕೂಡ ಮುಂದುವರಿಸಬೇಕು ಅನ್ನೋ ಕಾರಣದಿಂದ ನಾವೊಂದು 4 ವರ್ಷದ ಹಿಂದಿಂದ ಒಂದು ಸಾಫ್ಟಿ ಐಸ್ ಕ್ರೀಮನ್ನು ಪ್ರಾರಂಭ ಮಾಡಿದ್ವಿ. ಅದಕ್ಕಿಂತ ಮುಂಚೆ ನಮ್ಮ ಇದರಿಂದ ಕಾರ್ನೆಟೋ, ಗಡ್ಬಡ್ ಮತ್ತು ಇದೆಲ್ಲ ಪೆಪ್ಸಿಯಿಂದ ಹಿಡಿದು ಎಲ್ಲ ಐಸ್ ಕ್ರೀಮ್ ನಮ್ಮಲ್ಲಿ ಸಿಗ್ತಿತ್ತು. ಈಗೂ ಕೂಡ ಸಿಗ್ತಾ ಇದೆ. ಹಾಗಾಗಿ ಮುಂದೆ ಬರ್ತಾ ಬರ್ತಾ ಈಗ ಬ್ರ್ಯಾಂಡೆಡ್ ಐಸ್ ಕ್ರೀಮ್ಗಳು ಈಚೆ ದಕ್ಷಿಣ ಕನ್ನಡ ಮತ್ತು ಉಡುಪಿಗೆ ಬರಲಿಕ್ಕೆ ಪ್ರಾರಂಭ ಆಯಿತು. ಹಾಗಾಗಿ ಬ್ರ್ಯಾಂಡೆಡ್ ಐಸ್ ಕ್ರೀಮ್ ಎದುರು ಏನಂತೇಳಿ ಜನರು ಏನಂತೇಳಿ ಬ್ರ್ಯಾಂಡೆಡ್ ಅಂತ ಒಂದು ಹೆಸರು ಬರುವಾಗ ನಮ್ಮ ಲೋಕಲ್ ಐಸ್ ಕ್ರೀಮನ್ನೆಲ್ಲ ಮರೀತಾರೆ. ಯಾಕಂತೇಳಿದರೆ ಆ ಬ್ರ್ಯಾಂಡೆಡ್ ಟಿವಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಬರ್ತಾ ಉಂಟು, ಅವರದ್ದೊಂದು ಬ್ರ್ಯಾಂಡ್ ಆಗಿದೆ ಅಂತ ಹೇಳ್ಕೊಂಡು. ಆದರೆ ಇದನ್ನು ನಾನು ಮನಗೊಂಡು ನಾನಂತೇಳಿ ತಂದೆ ಮತ್ತು ನಾನು ಒಮ್ಮೆ ಮಾತಾಡಿದೆ. ಏನಂತೇಳಿದರೆ ಜನರಿಗೆ ನಾವು ಕೂಡ ಒಂದು ಬ್ರ್ಯಾಂಡ್ ಆಗಬೇಕು, ನಾವು ಹೆಸರಲ್ಲಿ ಬ್ರ್ಯಾಂಡ್ ಆಗಲಿಲ್ಲ ಆದರೂ ಕೂಡ ಟೇಸ್ಟಲ್ಲಿ ಬ್ರ್ಯಾಂಡ್ ಆಗಬೇಕು ಅನ್ನೋದು ಒಂದು ಭಾವನೆ ನನಗೆ.
ನಾನಂತೂ 3-4 ಸಲ ನಿಮ್ಮದನ್ನು ಹುಡುಕೊಂಡು ಬಂದು ಸಾಫ್ಟಿಯನ್ನು ತಿಂದಿದ್ದೆ.
ಖಂಡಿತ.
ಅದ್ಭುತವಾದಂತಹ ರುಚಿ.
Thank you.
ಅದರಲ್ಲೂ ಕೂಡ ಕೇಸರಿ ಮತ್ತು ಮ್ಯಾಂಗೋ, ಸ್ಟ್ರಾಬೆರಿ, ನಾನು ಈ ಮೂರಿದನ್ನು ಇದುವರೆಗೆ ನಾನು ಟೇಸ್ಟ್ ಮಾಡಿದ್ದೆ, ಅದ್ಭುತವಾಗಿತ್ತು.
ಯಾಕಂತೇಳಿದರೆ ಐಸ್ ಕ್ರೀಮ್ ಕ್ಯಾಪಿಟಲ್ ಅಂತ ಹೇಳ್ಕೊಂಡು ಮ್ಯಾಂಗ್ಳೂರಲ್ಲಿ ಹೇಳ್ತಾರೆ. ಅದೇ ಐಸ್ ಕ್ರೀಮ್ ಕ್ಯಾಪಿಟಲಲ್ಲಿ ಕೂಡ ನಮ್ಮ ಐಸ್ ಕ್ರೀಮ್ ಈಗ ಆದಷ್ಟು ಮದುವೆ ಸಮಾರಂಭಗಳಿಗೆ, ಈ ಥರ ಈವೆಂಟ್ಸ್ಗಳಿಗೆ ನಮ್ಮದು ಐಸ್ ಕ್ರೀಮ್ ಹೋಗ್ತಾ ಇದೆ. ನಾವು ಕೂಡ ಪ್ಯೂರ್ ಮಿಲ್ಕಲ್ಲಿ ಮಾಡುವಂಥದ್ದು. ನಮಗಂತೇಳಿ ಪ್ರಾಫಿಟೇಬಲ್ ಸ್ವಲ್ಪ ಕಡಿಮೆ ಆಗಿರ್ಬೋದು, ಆದರೆ ಜನರಿಗೆ ಅದರಿಂದ ಆರೋಗ್ಯ ದೃಷ್ಟಿ ಕೂಡ ಒಳ್ಳೆಯದು. ಮತ್ತು ಹಾಗಾಗಿ ನಮಗೆ ಏನಂತ ಹೇಳಿದರೆ ಸರ್ವಿಸ್ ಕೂಡ ಅವರಿಗೆ ಒಳ್ಳೆ ರೀತಿಯಲ್ಲಿ ಕೊಡಲಿಕ್ಕಾಗ್ತದೆ. ಮೊದಲು ಏನಂತ ಹೇಳಿದರೆ ಈಗದ ಕಾಲದಲ್ಲಿ ಜನರಿಗೆ ಮೂರು ಮೇನ್ ಐಟಮ್ ಇದು ಬೇಕಾಗಿದೆ. ಏನಂತ ಹೇಳಿದರೆ, ಒಂದನೇದು ನೀವು ಹೈಜೀನ್ ಹೇಗೆ ಮೇಂಟೈನ್ ಮಾಡ್ತೀರಿ ಅಂತ. ನಿಮ್ಮ ಕೈಯಲ್ಲಿ ಗ್ಲೌಸ್ ಇರಬೇಕು, ನೀವು ಒಂದು ಶರ್ಟನ್ನು ಇದು ಮಾಡಬೇಕು, ಹೆಡ್ಡಲ್ಲಿ ಕ್ಯಾಪ್ ಅಥವಾ ಒಂದು ಹೆಡ್ ಕ್ಯಾಪ್ ಇರಬೇಕು. ಇದೆಲ್ಲ ಇದ್ದರೆ ಜನರು ಇವರು ಹೈಜೀನ್ ಇದ್ದಾರೆ ಅಂತ ಒಂದು ಭಾವನೆ. ಎರಡನೇದು ಏನಂತೇಳಿ ನೀವು ಟೇಸ್ಟ್ ಕೊಡಬೇಕು. ನೀವು ಟೇಸ್ಟ್ ಕೊಟ್ಟಾದ್ಮೇಲೆ ಮೂರನೇದು ಏನಂತೇಳಿ ನೀವು ಅನೇಕ ಇವೆಂಟಿಗೆಲ್ಲ ಹೋಗ್ತೀರಿ, ಅಲ್ಲಿ ಸರ್ವಿಸ್ ನಿಮ್ದು ಹೇಗಿದೆ ಅಂತ. ಈ ಮೂರು ವಿಷಯನ ಯಾರು ಇದು ಮಾಡ್ತಾರೆ, ಅಳವಡಿಸ್ಕೊಳ್ತಾರ, ನಿಮ್ಗೆ ಖಂಡಿತವಾಗ್ಲೂ ನೀವು ಮುಂದಕ್ಕೆ ಬ್ರ್ಯಾಂಡೆಡ್ ಅಂತಲ್ಲ, ನೀವು ಅವ್ರು ಏನಂತೇಳಿ ಜನ ಅದು ಹುಡ್ಕೊಂಡು ಬರ್ತಾರೆ ನಿಮ್ಮನ್ನು. ಅದೊಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬ್ರ್ಯಾಂಡೆಡ್ ಅಂತ ಹೇಳಿದರೆ ನಂಗೆ ಕೂಡ ಒಂದು 30 ಕೋಟಿ ಕೊಟ್ಟರೆ ನಾನು ಕೂಡ ಬ್ರ್ಯಾಂಡೆಡ್ ಆಗಿ ಮಾಡ್ಬೋದು. ಆದರೆ ಬ್ರ್ಯಾಂಡ್ ಅಂತ ಹೇಳಿದರೆ ನಾನು ಎಲ್ರಿಗೆ ಹೇಳ್ತೇನೆ, ಲೋಕಲಲ್ಲಿ ಕೂಡ ಒಮ್ಮೆ ಟೇಸ್ಟ್ ನೋಡಿ, ಟೇಸ್ಟ್ ನೋಡಿಕೊಂಡು ನೀವು ಎಲ್ಲಿಯಾದ್ರು ಇಷ್ಟ ಆಗಲಿಲ್ಲ ಅಂದರೆ ನೀವು ಅದನ್ನು ನೀವು ಚೂಸ್ ಮಾಡ್ಬೋದು. ಡೈರೆಕ್ಟ್ ಇದು ಎಲ್ಲಿ ಐಸ್ ಕ್ರೀಮ್ ಇದು ನೋಡಲಿಲ್ಲ ನಾವು ಇದನ್ನು ಟೇಸ್ಟ್ ಮಾಡೋದು ಬೇಡ ಅಂತ ಹೇಳೋಕ್ಕಿಂತ ಟೇಸ್ಟ್ ಮಾಡಿದ್ದು, ಯಾಕಂದರೆ ಪ್ಯೂರ್ ಮಿಲ್ಕಿಂದ ಮಾಡುವಂಥ ಪ್ರಾಡಕ್ಟ್ ನಿಮಗೆ ಕ್ರೀಮಿಯಾಗಿ ಹಾಗೇನೇ ಇದಿದೆ. ಯಾಕಂದರೆ ತುಂಬ ಜನ ನನಗೆ ಆರ್ಡರ್ಸ್ ಎಲ್ಲ ನನಗೆ ಕೊಪ್ಪದಲ್ಲಿ ಆರ್ಡ್ರ್ ಬಂದಿದೆ, ಇಲ್ಲಿ ನಿಮಗೆ ತೀರ್ಥಹಳ್ಳಿ, ಬಾಳೆಹೊನ್ನೂರು, ಚಿಕ್ಕಮಗಳೂರು, ಕಳಸ.
ನಮ್ಮ ದಕ್ಷಿಣ ಕನ್ನಡ ಉಡುಪಿ ಅಲ್ಲದೆ ಈ ಮೇಲೆ.
ಅಲ್ಲ, ನಮ್ಗೆ ಅಂತ ಹೇಳಿದ್ರೆ ಜನ ಟೇಸ್ಟ್ ನೋಡ್ತಾ ತಗೊಳ್ತಾ ಇದ್ದಾರೆ. ಅದು ನನಗೆ ತುಂಬ ಖುಷಿ ಆಗ್ತದೆ. ಯಾಕಂದರೆ ಜನರಿಗೆ ಟೇಸ್ಟ್ ಮುಖ್ಯ ಅನ್ನೋದು ನನಗೆ ಇಲ್ಲಿ ಗೊತ್ತಾಗ್ತದೆ.